ತಾರೀಕು ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಎರ್ಮೆತಡ್ಕ ಗ್ರೆಗರಿ ಮೊಂತೇರೊರವರ ಮನೆಯಲ್ಲಿ ನಡೆದ ಘಟನೆ ಬಗ್ಗೆ ವಿವರ. ಮೇಲೆ ತಿಳಿಸಿದ ವ್ಯಕ್ತಿಯ ಮನೆಯು ಪುಣಚ ಮನೆಲ ಚರ್ಚಿನ ವ್ಯಾಪ್ತಿಗೆ ಒಳಪಟ್ಟಿರುತ್ತದೆ. ಚರ್ಚಿನಲ್ಲಿ ವಾರ್ಷಿಕ ಮನೆ ಪ್ರಾರ್ಥನೆಗೋಸ್ಕರ ಹೋಗುವ ಸಂಪ್ರದಾಯವಿದೆ. ಅದರಂತೆ ಮೊದಲನೇ ಆದಿತ್ಯವಾರ ತಾರೀಕು ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಎರ್ಮೆತಡ್ಕ ಪರಿಸರದ ಮನೆಗಳ ಪ್ರಾರ್ಥನೆಯನ್ನು ಇಪ್ಪತ್ತೊಂಬತ್ತರಂದು ನಿಗದಿಪಡಿಸಿ ಚರ್ಚಿನಲ್ಲಿ ಅದರ ಬಗ್ಗೆ ಜನರಿಗೆ ತಿಳಿಸಲಾಗಿತ್ತು. ಅದರಂತೆ ಗ್ರೆಗರಿ ಮೊಂತೇರೋ ಮತ್ತು ಫಿಲೋಮಿನಾ ಮೊಂತೇರೋ ದಂಪತಿಗಳು ರವರ ಮನೆಗೆ ಚರ್ಚಿನ ಧರ್ಮಗುರುಗಳಾದ ಫಾದರ್ ನೆಲ್ಸನ್ ಒಲಿವೆರಾ ಹಾಗೂ ಎರ್ಮೆತಡ್ಕ ಪರಿಸರದ ವಾಡೆಯ ಗುರಿಕಾರ ಅಲ್ಫೋನ್ಸ್ ಮೊಂತೇರೊರವರು ಹೋಗಿರುತ್ತಾರೆ. ಆ ಸಂದರ್ಭದಲ್ಲಿ ಅವರ ವಾಹನ ಕಾಂಪೌಂಡ್ ಒಳಗೆ ಹೋದ ನಂತರ ಗ್ರೆಗರಿ ಮೊಂತೇರೊರವರು ಗೇಟಿಗೆ ಬೀಗ ಹಾಕಿದ್ದರು ಮತ್ತು ಹೊರಗೆ ಹೋಗದಂತೆ ತಡೆ ಹಿಡಿದರು. ಗುರುಗಳಿಗೆ ಅವಾಚ್ಯ ಮಾತಿನಿಂದ ನಿಂದಿಸಲು ಆರಂಭಿಸಿದರು. ಎರಡು ಮೂರು ಸಲ ಫಿಲೋಮಿನಾ ಮೊಂತೇರೋ ಹಾಗೂ ಗ್ರೆಗರಿ ಮೊಂತೇರೊರವರು ಗುರುಗಳನ್ನು ಹೀಯಾಳಿಸಿ ಅವರ ಮೈ ಮೇಲೆ ಬೀಳಲು ಪ್ರಯತ್ನಪಟ್ಟರು. ಆವಾಗ ಗುರಿಕಾರ ಅಲ್ಫೋನ್ಸ್ರವರು ಅದನ್ನು ತಪ್ಪಿಸಿದರು. ಈ ವೇಳೆ ನೆರೆ ಮನೆಯವರು ಈ ಸನ್ನಿವೇಶವನ್ನು ವಿಡಿಯೋ ಮಾಡಲಾರಂಭಿಸಿದರು. ಆವಾಗ ಗುರುಗಳು ಅವರಲ್ಲಿ ಮನೆಯ ಹತ್ತಿರ ಹೋಗೋಣ ಎಂದು ಮನವಿ ಮಾಡಿದರು. ಅದನ್ನು ಅವರು ಪರಿಗಣಿಸಲಿಲ್ಲ. ಆ ವೇಳೆ ಗ್ರೆಗರಿರವರು ಗುರುಗಳ ಮೇಲೆ ಕೈ ಎತ್ತಿ ಹಲ್ಲೆ ಮಾಡಲು ಮುಂದಾದರು. ಅದನ್ನು ತಪ್ಪಿಸಲು ಗುರುಗಳು ಅವರನ್ನು ಹಿಡಿದು ಮನೆಯ ಹತ್ತಿರ ಕರೆದುಕೊಂಡು ಬಂದರು. ಆವಾಗ ಅವರು ಅದಕ್ಕೆ ಅಡ್ಡಿಪಡಿಸಿ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಫಿಲೋಮಿನಾರವರು ದೊಡ್ಡ ಬಡಿಗೆ ಹಿಡಿದು ಗುರುಗಳ ಮೇಲೆ ಹಲ್ಲೆ ಮಾಡಲು ಮುಂದಾದರು. ಅದನ್ನು ತಪ್ಪಿಸಲು ಆತ್ಮರಕ್ಷಣೆಗೋಸ್ಕರ ಗುರುಗಳು ಅಲ್ಲಿ ಬದಿಯಲ್ಲಿದ್ದ ಕೋಲನ್ನು ಕೈಯಲ್ಲಿ ಹಿಡಿದರು. ಗುರಿಕಾರ ಅಲ್ಫೋನ್ಸ್ರವರು ಫಿಲೋಮಿನಾರವರಿಂದ ಬಡಿಗೆಯನ್ನು ಕಿತ್ತುಕೊಂಡರು. ಆವಾಗ ಗುರುಗಳು ಕೋಲನ್ನು ಅಲ್ಫೋನ್ಸ್ರವರಿಗೆ ನೀಡಿದರು. ಈ ವೇಳೆಯಲ್ಲಿ ಹತ್ತಿರ ಇದ್ದ ಕೋಳಿ ಮೈಮೇಲೆ ಬಿದ್ದಾಗ ಕೋಳಿಯನ್ನು ಕಾಲಿಂದ ಜಾಡಿಸಿದರು. ಇದೆಲ್ಲ ಆದ ನಂತರ ಗುರುಗಳು ಪೊಲೀಸರಿಗೆ ಕಂಪ್ಲೇಂಟ್ ಕೊಡುತ್ತೇನೆಂದಾಗ ಅವರು ಗೇಟನ್ನು ತೆರೆಯಲು ಒಪ್ಪಿಕೊಂಡರು. ಆದರೆ ಪುನಃ ತುಂಬ ಹೊತ್ತು ಗೇಟನ್ನು ತೆರೆಯಲಿಲ್ಲ. ಆ ಸಮಯದಲ್ಲಿ ನೆರೆಹೊರೆಯವರು ಬಂದು ಸೇರಿದರು. ಸೇರಿದ ಜನರ ಮುಂದೆಯೂ ಆ ದಂಪತಿಗಳು ಗುರುಗಳನ್ನು ಹೀಯಾಳಿಸುತ್ತಿದ್ದರು. ಬಂದವರೆಲ್ಲರೂ ಗೇಟ್ ಹಾಕಿ ಗುರುಗಳನ್ನು ಕೂಡಿ ಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ ಎಂದು ಗ್ರೆಗರಿರವರು ಗುರುಗಳಲ್ಲಿ ಮತ್ತು ಇತರ ಜನರಲ್ಲಿ ಕೇಳಿಕೊಂಡರು. ನಂತರ ಗುರುಗಳು ಬಂದವರನ್ನು ಸಮಾಧಾನಪಡಿಸಿ ವಿಷಯವನ್ನು ಇತ್ಯರ್ಥ ಮಾಡಿ ಅಲ್ಲಿಂದ ಹೊರಡಿದರು. ಆ ವೇಳೆ ಸೇರಿದವರಲ್ಲಿ ಇವರು ಪ್ರಮುಖರು: Maurice D'Souza, Leo D'Souza, Benedict D'Souza, Rajendra D'Souza, Xavier Ferrao, Cyprian Monteiro, Alphonse Monteiro, Xavier D'Souza, Rajesh D'Souza.